Hi everyone, welcome back to Ayush Priya vlog. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಹೊಸಬ್ರೇನಾದ್ರು ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಮೀನ್ಸ್ ಮಾಡಿ ಒಂದು ಒನ್ ಅವರ್ ಆಯಿತಾ? ಒನ್ ಅವರ್ ಆಗಿಲ್ಲ, ಒಂದು ಒಂದು ಫಾರ್ಟಿ ಮಿನಿಟ್ಸ್ ಆಗಿದೆ. ಎಷ್ಟು ತಿಂದಿದ್ಯಾ?
ಗೊತ್ತಿಲ್ಲ.
ಅಪ್ರಾಕ್ಸಿಮೇಟ್?
ಲೆಕ್ಕ ಎಲ್ಲ ಹಾಕಲ್ಲ ನಾವು.
ತಿನ್ಬೇಕಾದ್ರೆ ಲೆಕ್ಕ ಹಾಕಿದ್ರೆ ಹಾಕಿದ್ರೆ
ಹಾಕಲ್ಲ.
ಹಾಕಿದ್ರೆ ಏನಾಗುತ್ತೆ ಹೇಳು?
ನನ್ನ ಪ್ರಕಾರ ಒಂದು
ಹ್ಞೂ ಪ್ರಕಾರ Only ten piece Ayush.
ಬೇಕಷ್ಟೆ.
ಈ ಬೌಲಲ್ಲಿ ಎಷ್ಟು ಸರಿ ತೊಗೊಂಡು ಬಂದೆ ಆಯುಷ್ ಕಿಚನಿಂದ?
ಇದು ಹದಿನೈದು ಸತಿ. ಲಾಸ್ಟ್ ಟೈಮ್ ಕಮ್ಮಿ ಹಾಕೊಂಡ್ರೆ ಈ ಟೈಮು ಜಾಸ್ತಿ ಹಾಕೊಂಡಿದ್ದೀನಿ ನಾನು. ಟೆನ್ ಅದು ಒಂದು ಟ್ವೆಂಟಿ ಟೈಮ್ಸ್ ಆಗುತ್ತೆ.
ಅಲ್ಲೋ.
ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದಾಗೆ ಚಿಕನ್ ಪಾಪ್ಕಾರ್ನ್ ಮಾಡೋದಕ್ಕೆ ಆಲ್ಮೋಸ್ಟ್ ಒಂದು ಟೆನ್ ಮಿನಿಟ್ಸ್ ಆಗಿಬಿಡ್ತು. ಸರಿ, ಫ್ರೈಡ್ ರೈಸ್ನ ಅದೇ ವೀಡಿಯೋದಲ್ಲಿ ತೋರಿಸಿದ್ರೆ ವೀಡಿಯೋ ತುಂಬಾ ಲಾಂಗ್ ಆಗಿಬಿಡುತ್ತೆ ಮತ್ತು ನೀವು ಕೂಡ ನೋಡೋದಿಲ್ಲ ಅಂದ್ಬಿಟ್ಟು ಇವತ್ತು ಅದೇ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ರೂಪಿ, ನಾನು ನೀವತ್ತೆ ಸೇರ್ಕೊಂಡು ಮಾಡೋದ ಬಿಸ್ನೆಸ್ಸು ಮಾಡೋದ ಬಿಸ್ನೆಸ್ಸು ರೂಪಿ? ಇರೋ ರೂಪಿ ಹತ್ರ ಪರ್ಮಿಷನ್ ಕೇಳೋಣ. ಅವನು ಹೇಳ್ತಾನೆ ಅವ್ರ ಅತ್ತೆ ಬಗ್ಗೆ. ನಾನು ನಿಮ್ಮ ಅತ್ತೆ ಸೇರ್ಕೊಂಡು ಹೋಟೆಲ್ ಬಿಸ್ನೆಸ್ ಮಾಡೋಣ ಅಂತ ಕೇಳ್ತಾ ಇದ್ದೀನಿ, ನೀನೇನು ರಿಪ್ಲೈನೇ ಮಾಡ್ತಾ ಇಲ್ವಲ್ಲ?
ಹುಷಾರಾಗಿರಿ. ಅಲ್ಲಿ ಬಂದ್ಬಿಟ್ಟು ಕೆಲಸ ಮಾಡಕ್ ಬರ್ದೆ ಈ ಕಸ್ಟಮರ್ ನಿಮ್ಗೆ ಒಂದು ರೂಪಾಯಿ ಸಿಗಲ್ಲ, ಹಾಗೆ ಮಾಡ್ತಾರೆ.
ಆದ್ರೂ ರೂಪಿಗೆ ಎಂತ ನಂಬಿಕೆ ನೋಡಿ ನಿಮ್ಮ.
ಅದಕ್ಕೆ ಸೇರ್ಸ್ಕೊಳ್ಬೇಡಿ ಅಂಗಡಿಗೆ. ಕ್ಯಾಶಿಯರ್ ಆದ್ರೂ ಲೆಕ್ಕ ನೀಟಾಗಿರ್ಬೇಕು.
ಲೆಕ್ಕ ನೋಡೋಕ್ಕೂ ಬರಲ್ವಾ ನಿಮ್ಮ ಅತ್ತೆಗಾಗಾದ್ರೆ? ಹೌದಾ ಮೇಡಮ್? ಏನು ಮೇಡಮ್, ಒಂದು ಲೆಕ್ಕನೂ ಕಲ್ತ್ಕೊಳ್ಳೋದಕ್ಕಾಗ್ಲಿಲ್ವ ನಿಮ್ಮ ಕೈಲಿ?
ಟೂ ಫಿಫ್ಟಿ ಪ್ಲಸ್ ಟೂ ಫಿಫ್ಟಿ ಅಂತ.
ಅಯ್ಯೋ, ನಿಜವಾಗ್ಲೂ ಇವತ್ತು ಟೈಮ್ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟು ಜೋಕ್ ಮಾಡಿಕೊಂಡು ಹರಟೆ ಹೊಡ್ಕೊಂಡು ಟೈಮ್ನ ಸ್ಪೆಂಡ್ ಮಾಡ್ದು. ತುಂಬ ದಿನ ಆದಮೇಲೆ ಶೋಭಾ ಮೇಡಮ್ ಬಂದಿದ್ರು ಇವತ್ತು ಮನೆಗೆ. ಅದಾದಮೇಲೆ ರೂಪಿನೂ ಟ್ಯೂಷನ್ ಮುಗಿಸ್ಕೊಂಡು ಸರಿ ಅವನು ಬಂದ. ಅವನು ಚೆನ್ನಾಗಿ ಶೋಭಾ ಮೇಡಮ್ಗೆಲ್ಲ ರೇಗಿಸ್ಕೊಂಡು ಒಳ್ಳೆ ಟೈಮ್ನ ಇವತ್ತು ಸ್ಪೆಂಡ್ ಮಾಡ್ದ. ಇನ್ನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದಾಗೆ ಇವಾಗ ಚಿಕನ್ ಫ್ರೈಡ್ ರೈಸ್ನ ತೋರಿಸ್ತಾ ಇದ್ದೀನಿ. ಫಸ್ಟು ವೆಜಿಟೇಬಲ್ಸ್ನೆಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. Carrot, beans, capsicum, cabbage, spring onion, ಹಾಗೆ ಒಂದೆರಡು ಆನಿಯನು, ಇದಿಷ್ಟನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ವೆಜಿಟೇಬಲ್ಸ್ನ ಹಾಕಲೇಬೇಕು ಅಂತೇನಿಲ್ಲ, ಇದರಲ್ಲಿ ಯಾವ್ದಾರ ಒಂದು ಎರಡು ಇಲ್ಲ ಅಂದರೂ ಪರವಾಗಿಲ್ಲ, ನಡೆಯುತ್ತೆ. ಈಗ ಪ್ಯಾನ್ಗೆ ಒಂದು ಐದರಿಂದ ಆರು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಎಲ್ಲ ವೆಜಿಟೇಬಲ್ಸ್ನು ಕೂಡ ಒಂದು ತರ್ಟಿ ಸೆಕೆಂಡ್ಸು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಹಾಗೆ ಬೆಳ್ಳುಳ್ಳಿ, ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಎಲ್ಲ ವೆಜಿಟೇಬಲ್ಸ್ನು ಕೂಡ ಒಂದು ಫಿಫ್ಟಿ ಪರ್ಸೆಂಟು ಫ್ರೈ ಮಾಡಿಕೊಂಡ್ರೆ ಸಾಕು. ಫಸ್ಟು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಎಲ್ಲ ಫ್ರೈ ಮಾಡೋದು ಬೇಡ, ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಾದಮೇಲೆ ಶುಂಠಿ ಹಾಗೆ ಬೆಳ್ಳುಳ್ಳಿ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದಕ್ಕಾಗಲಿಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಕೂಡ ಹಾಕ್ಕೊಳ್ಬೋದು. ಇದಾದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಬೀನಿಸ್ ಹಾಕ್ಕೊಳ್ತಾ ಇದ್ದೀನಿ. ಬೀನಿಸು ಬೇಯೋದು ಸ್ವಲ್ಪ ಲೇಟ್ ಆಗುತ್ತಲ್ಲ, ಹಾಗಾಗಿ ಫಸ್ಟು ಬೀನಿಸ್ ಹಾಕ್ಕೊಂಡು ಒಂದು ತರ್ಟಿ ಸೆಕೆಂಡ್ಸ್ ಅದು ಫ್ರೈ ಆದಮೇಲೆ ಬೇರೆ ಎಲ್ಲ ವೆಜಿಟೇಬಲ್ಸ್ನ ಒಂದೊಂದಾಗಿ ಹಾಕ್ಕೊಳ್ತೀನಿ. ಇದಾದಮೇಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಬೇಯಬೇಕಾದ್ರೆ ಹಾಕ್ಕೊಂಡ್ರೆ ಚೆನ್ನಾಗಿ ಎಲ್ಲದಕ್ಕೂ ಕೂಡ ಉಪ್ಪೆಲ್ಲ ಹಿಡ್ದಿರುತ್ತೆ ಅಂಥೇಳಿ. ಇದಾದಮೇಲೆ ಕ್ಯಾರೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟು ಕೂಡ ಒಂದು ತರ್ಟಿ ಸೆಕೆಂಡ್ಸು ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಸ್ಪ್ರಿಂಗ್ ಆನಿಯನು ಮೂರು ಕೂಡ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ವೆಜಿಟೇಬಲ್ಸು ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆಗಿದೆ. ಕೊನೆಯದಾಗಿ ಒಂದೂವರೆ ಸ್ಪೂನಷ್ಟು ಸೋಯಾ ಸಾಸು ಹಾಗೆ ಒಂದೂವರೆ ಸ್ಪೂನಷ್ಟು ವಿನಿಗರ್ನ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ವೆಜಿಟೇಬಲ್ಸ್ ಎಲ್ಲನೂ ಕೂಡ ಒಂದು ಫಿಫ್ಟಿ ಪರ್ಸೆಂಟು ಫ್ರೈ ಆಗಿದೆ. ಇದಾದಮೇಲೆ ವೆಜಿಟೇಬಲ್ಸ್ನೆಲ್ಲ ಒಂದು ಸೈಡ್ ಮಾಡಿಕೊಂಡು ಇದೇ ಪ್ಯಾನ್ಗೆ ಒಂದೆರಡು ಎಗ್ನ ಸಹ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಸಪ್ರೇಟಾಗಿ ಎಗ್ನ ಫ್ರೈ ಮಾಡಾಕ್ಬೋದು. ಅಂದರೆ ಚಿಕ್ಕ ಚಿಕ್ಕ ಪೀಸಾಗಿ ಮಾಡಬಾರ್ದು, ಸ್ವಲ್ಪ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಲೈಟಾಗಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಪೀಸೆಲ್ಲ ದಪ್ಪ ದಪ್ಪಾಗಿ ಬಾಯಿಗೆ ಸಿಗೋ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಎಗ್ನ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಒಂದು ತರ್ಟಿ ಸೆಕೆಂಡ್ಸು ಫ್ರೈ ಮಾಡ್ಕೊಳ್ಬೇಕು. ಕೊನೆಯದಾಗಿ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಈ ಫ್ರೈಡ್ ರೈಸ್ಗೆ ಮಸಾಲೆ ಎಲ್ಲ ತುಂಬ ಜಾಸ್ತಿ ಇದ್ದರೆ ಚೆನ್ನಾಗಿರೋದಿಲ್ಲ, ಉಪ್ಪು ಖಾರನೂ ಅಷ್ಟೇ ಸ್ವಲ್ಪ ಮೈಲ್ಡಾಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಪೆಪ್ಪರ್ ಆಗಿರ್ಬೋದು, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಕೊನೆಯದಾಗಿ ಚಿಕನ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದಾಗೇ ಇವತ್ತು ನಾನು ಪಾಪ್ಕಾರ್ನ್ಗೆ ಮಾಡಿರೋಂಥ ಚಿಕನ್ನ ಯೂಸ್ ಮಾಡ್ಕೊಳ್ತಾ ಇರೋದು. ನೀವು ಬೇಕಾದರೆ ಚಿಕನ್ ಕಬಾಬು ಅಥವಾ ಚಿಕನ್ ಮಂಚೂರಿ ಈ ಥರ ಯಾವುದೇ ಚಿಕನ್ ಐಟಮ್ಗೆ ಫ್ರೈ ಮಾಡಿರೋಂಥ ಚಿಕನ್ನ ಯೂಸ್ ಮಾಡ್ಕೊಳ್ಬೋದು. ಅಥವಾ ಸಪ್ರೇಟಾಗಿ ಇದಕ್ಕೆ ಅಂತಲೇ ಚಿಕನ್ ತಂದು ನೀವು ಚಿಕನ್ ಫ್ರೈಡ್ ರೈಸ್ನ ಮಾಡ್ತೀರಾ ಅಂತ ಹೇಳಿದ್ರೆ ಬೋನ್ಲೆಸ್ ಚಿಕನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಮ್ಯಾರಿನೇಟ್ ಮಾಡಿ ಆಯಿಲಲ್ಲಿ ಅದನ್ನು ಫ್ರೈ ಮಾಡಿಕೊಂಡು ಇದೇ ಥರ ಚಿಕನ್ ಫ್ರೈಡ್ ರೈಸ್ನ ನೀವು ಮಾಡ್ಬೋದು. ಫ್ರೈಡ್ ರೈಸ್ಗಾಗಿರ್ಬೋದು ಅಥವಾ ಈ ರೀತಿ ಯಾವುದೇ ಮಿಕ್ಸ್ ಮಾಡೋ ಥರ ರೈಸ್ ಐಟಮ್ನ ನಾವು ಮಾಡಬೇಕಾದ್ರೆ ರೈಸ್ಗೆ ಒಂದೆರಡು ಸ್ಪೂನು ಕುಕ್ಕಿಂಗ್ ಆಯಿಲ್ ಹಾಕಿ ಮಾಡ್ಕೊಳ್ಳೋದ್ರಿಂದ ಅನ್ನ ತುಂಬಾ ಉದುರುದ್ರಾಗಿ ಬರುತ್ತೆ. ಈಗ ತುಂಬಾ ಟೇಸ್ಟಿಯಾಗಿರೋಂಥ ಚಿಕನ್ ಫ್ರೈಡ್ ರೈಸ್ ರೆಡಿಯಾಗಿದೆ. ಖಂಡಿತವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ತುಂಬ ಜಾಸ್ತಿ ಮಸಾಲೆ ಖಾರ ಆ ಥರ ಎಲ್ಲ ಇರೋದಿಲ್ಲ. ಹಾಗೆ ಎಲ್ಲ ಥರದ ವೆಜಿಟೇಬಲ್ಸ್ ಹಾಕಿರೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೆಯದು. ಖಂಡಿತವಾಗ್ಲೂ ಒಂದ್ಸಲ ಇದನ್ನು ಟ್ರೈ ಮಾಡಿ, ಹಾಗೆ ಹೇಗೆ ಬಂತಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಯಾವ ಕಲರ್ ಇರೋದು? ನಾನು ವೈಟ್ ಕಾಣಿಸ್ತಾ ಇದ್ದೀನಿ, ಆಯುಷ್ ಬ್ಲ್ಯಾಕ್ ಕಾಣಿಸ್ತಾ ಇದ್ದೇನೆ. ಹೊಟ್ಟೆ ಫುಲ್ ಹಾಸ್ಪಿಟಲ್. ಹೆಂಗಿದೆ ಟೇಸ್ಟ್ ಆಯುಷ್?
ಸೂಪರ್ ಇದೆ, ಚೆನ್ನಾಗಿದೆ.
ಯಾವುದು ಎಗ್ ಫ್ರೈಡ್ ರೈಸ್ ಚೆನ್ನಾಗಿರುತ್ತಾ, ವೆಜ್ ಫ್ರೈಡ್ ರೈಸ್ ಚೆನ್ನಾಗಿರುತ್ತಾ?
ಚಿಕನ್ ಫ್ರೈಡ್ ರೈಸ್ ಚೆನ್ನಾಗಿದೆ.